Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Mummy, ಇವತ್ ನನಗೆ ಏನಾರ ತಿನ್ಬೇಕಂತ ಹೇಳಿ ಬಯಕೆ ಬಂದೈತಿ.
ಹ್ಞೂ
ಇವತ್ತೇನ್ ಮಾಡ್ಕೊಡ್ತಿ ನಂಗ?
ಜೋಳದ ಹಿಟ್ಟಿನ ಒಗ್ಗರಣೆ ಉಪ್ಪಿಟ್ಟು ಮಾಡ್ಕೊಡ್ಲೆ.
ವಾವ್, ಜೋಳದ ಹಿಟ್ಟಿನ ಉಪ್ಪಿಟ್ಟು ಅಂದ್ರ ನಾ ಸಣ್ಣಕಿದ್ದಾಗ ಮಾಡ್ತಿದ್ದೆಲ್ಲ ಹಂಗ.
ಹಾಂ,
ಓಕೆ, ಹಂಗಿತ್ತಂದ್ರ ಮಾಡು. ಭಾಳ ಅದನ್ನ ಮೆತ್ತಗ ಮುದ್ದಿಗತೆ ಮಾಡ್ಬೇಡ, ನಂಗೆ ಉದುರು ಉದುರಾಗಿ ತಿನ್ಬೇಕಂತ ಅನ್ಸಾತೈತಿ.
ಉಪ್ಪಿಟ್ಟಿನ ವಿಚಾರ ಮಾಡ್ಲಾ ಉದ್ರಿಗೆ?
ಹಾ, ಹಂಗ ಮಾಡು.
ಹ್ಞೂ.
ಓಕೆ, ಬರ್ರಿ. ಹೆಂಗಿತ್ತಂದ್ರ ಇನ್ಯಾಕ್ ತಡ ಮಾಡುದು, ಜೋಳದ ಹಿಟ್ಟಿಲೆ ಉಪ್ಪಿಟ್ಟನ್ನ ಹೆಂಗ್ ಮಾಡ್ತಾರ ನೋಡೋಣಂತ. ಏನ ನೀವೇ ಎಕ್ಸ್ಪ್ಲೇನ್ ಮಾಡಾತಿರ್ಲ, ನಿಮ್ಮ ಮಮ್ಮಿ ಕಡೆ ಯಾಕ ಹೇಳವಲ್ರಿ ಅಂತ ಹೇಳಿ ನೀವು ವಿಚಾರ ಮಾಡಾತಿರ್ಬೋದು. ಲಾಸ್ಟ್ ಟೈಮ್ ಅವ್ರು ವಿಡಿಯೋ ಮಾಡಿದ್ರ ಅವಾಗ ನಾ ಭಾಳ ಫೋರ್ಸ್ಫುಲ್ಲಿ ಅವ್ರಿಗೆ ಇಲ್ಲ ಮಾತಾಡ್ ಮಾತಾಡ ಅಂತ ಹೇಳಿ ಮಾತಾಡ್ಸಿದ್ದೆ. ಹಂಗಾಗಿ ಇದರ ಎಕ್ಸ್ಪ್ಲೇಷನ್ ನಾನು ಕೊಡ್ತೇನೆ. ಫಸ್ಟಿಗೆ ನೋಡ್ರಿ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡಾರ. ಈಗ ಅದ್ರೊಳಗ ಜೋಳದ ಹಿಟ್ಟನ್ನ ಹಾಕೊಳಕತ್ತಾರ. ಜೋಳದ ಹಿಟ್ಟನ್ನ ನಾವಿಲ್ಲೇ ಒಂದ್ ಬೌಲ್ನಷ್ಟ ತಗೊಂಡೇವಿ. ಈಗ ಅದನ್ನ ಆ ಕಡಾಯಿ ಒಳಗ ಹಾಕಿ ಲೈಟ್ ಆಗಿ ಹುರ್ಕೋಬೇಕ. ಅಂದ್ರೆ ಗ್ಯಾಸ್ ಸ್ಟವ್ನ ಲೈಟ್ ಆಗಿ ಇಟ್ಕೋರಿ. ನೋಡ್ರಿ, ಇಷ್ಟು ಹುರಿದಾದ್ಮೇಲೆ ಈಗ ಅದಕ್ಕ ಒಂದ್ ಟೇಬಲ್ ಸ್ಪೂನ್ ಅಷ್ಟ ಎಣ್ಣಿನ ಹಾಕೊಳಕತ್ತಾರ. ಎಣ್ಣೆ ಹಾಕೊಂಡು ಮತ್ ಒಂದ್ ಎರಡು ನಿಮಿಷ ಅಷ್ಟ ಹುರ್ಕೊಂಡ್ರ ಸಾಕ. ನೋಡ್ರಿ, ಇದೀಗ ಹುರಿದೈತಿ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ಇದನ್ನೀಗ ಸೈಡಿಗೆ ಎತ್ತಿಟ್ಕೊಳ್ಳೋಣಂತ. ನೆಕ್ಸ್ಟ್ ಇನ್ನೇನಿಲ್ಲ, ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಡು ಗ್ಯಾಸ್ ಮೇಲೆ ಒಂದ್ ಕಡಾಯಿನ ಇಟ್ಕೊಂಡಾರ. ಈಗ ಅದ್ರೊಳಗ ಎಣ್ಣಿನ ಹಾಕೊಳಕತ್ತಾರ. ಒಂದ್ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟ ಎಣ್ಣೆ ಹಾಕೊಂಡಾರ. ಅದಾದ್ಮೇಲೆ ಸಾಸ್ವಿ ಒಂದ್ ಅರ್ಧ ಟೇಬಲ್ ಸ್ಪೂನ್, ಜೀರ್ಗಿ ಒಂದ್ ಅರ್ಧ ಟೇಬಲ್ ಸ್ಪೂನ್, ಕಡಲೆಬೇಳೆ ಒಂದ್ ಟೇಬಲ್ ಸ್ಪೂನ್, ಉದ್ದಿನಬೇಳೆ ಒಂದ್ ಟೇಬಲ್ ಸ್ಪೂನ್, ಶೇಂಗಾ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡು ಈಗ ಎಣ್ಣೆ ಒಳಗ ಅದನ್ನ ಫ್ರೈ ಮಾಡ್ಕೊಳತ್ತಾರ. ಸ್ವಲ್ಪ ಇವು ಕ್ರಿಸ್ಪಿ ಆಗ್ಬೇಕಾ, ಕಲರ್ ಚೇಂಜ್ ಆಗ್ಬೇಕಾ. ನೋಡ್ರಿ, ಇದೆಲ್ಲ ಈಗ ಕ್ರಿಸ್ಪಿ ಆದ್ಮೇಲೆ ಈಗ ಇದ್ರೊಳಗ ಒಂದ್ ನಾಲ್ಕೈದು ಹಸಿ ಮೆಣಸಿನ್ಕಾಯಿನ ಸಣ್ಣಗ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನ ಹಾಕೊಂಡು ಈಗ ಎಣ್ಣೆ ಒಳಗ ಇವು ಫ್ರೈ ಆಗ್ಲಿ ಹಸಿ ಮೆಣಸಿನ್ಕಾಯಿ. ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆದ್ರ ಸಾಕ. ಒಂದ್ ಸಣ್ಣದ ಉಳ್ಳಾಗಡ್ಡಿನ ಸಣ್ಣಗ ಕಟ್ ಮಾಡಿ ಇಟ್ಕೊಂಡಿದ್ರ ಅದನ್ನು ಸಹಿತ ಹಾಕೊಳಕತ್ತಾರ. ಇದು ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಾ. ನೋಡ್ರಿ, ಇದೀಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೈತಿ. ಈಗ ಇದ್ರೊಳಗ ಒಂದ್ ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಸಹಿತ ಹಾಕೊಳಕತ್ತಾರ. ಈಗಿದ ಟೊಮೆಟೊ ಮೆತ್ತಗಾಗೋ ಮಟ ಎಣ್ಣೆ ಒಳಗ ಫ್ರೈ ಮಾಡತ್ತಾರ. ಟೊಮೆಟೊನು ಸಹಿತ ಎಣ್ಣೆ ಒಳಗ ಫ್ರೈ ಆಗೈತಿ. ಈಗ ಅದ್ರೊಳಗ ಒಂದ್ ಹತ್ತರಿಂದ ಹದಿನೈದ ಕರ್ಬೇವ್ ಎಲಿನ ಹಾಕೊಂಡಾರ. ಒಂದ್ ಚಿಟಿಕಿ ಅಷ್ಟ ಅರಿಶಿನ ಪೌಡರ್, ನೆಕ್ಸ್ಟ್ ಒಂದ್ ಟೇಬಲ್ ಸ್ಪೂನ್ ಅಷ್ಟ ಬೆಲ್ಲ ಹಾಕೊಳಕತ್ತಾರ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹುಣಸೆ ಹಣ್ಣಿನ ರಸನ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟ ಇದ್ರೊಳಗ ಹಾಕೊಳಕತ್ತಾರ. ನೋಡ್ರಿ, ಹುಣಸಿ ರಸ ಆದ್ಮೇಲೆ ಇದೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋನು. ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಇದೀಗ ರೆಡಿ ಆಗೈತಿ. ಇದಕ್ಕ ಒಂದ್ ಕಪ್ನಷ್ಟ ನೀರನ್ನ ಹಾಕೊಳಕತ್ತಾರ. ಭಾಳ ಹಾಕೋಬೇಡ್ರಿ, ಭಾಳ ನೀರ್ ಹಾಕೊಂಡ್ರ ಇದ ಮುದ್ದಿಗತೆ ಆಗ್ಬಿಡ್ತೈತಿ. ಹಂಗಾಗಿ ನನಗ ಉದುರು ಉದುರಾಗಿ ಬೇಕಾಗಿತ್ತ. ಹಂಗಾಗಿ ಜೋಳದ ಹಿಟ್ಟು ಎಷ್ಟು ತಗೊಂಡಿರ್ತೀವಲ್ಲ ಅಷ್ಟ ಕ್ವಾಂಟಿಟಿ ಒಳಗ ನೀರನ್ನ ಹಾಕೋಬೇಕ. ಇದೀಗ ನೀರ್ ಒಂದ್ ಸ್ವಲ್ಪ ಕುದಿ ಬರ್ಲಿ.
ನೋಡ್ರಿ, ನೀರ್ ಕುದಿಯಾತೈತಿ. ಈಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಳಕತ್ತಾರ. ಓಕೆ, ಫೈನಲಿ ನೀರಂತೂ ಕುದ್ದೈತಿ. ಈಗ ಜೋಳದ ಹಿಟ್ಟೇನ್ ನಾವು ಹುರಿದು ಇಟ್ಕೊಂಡಿದ್ವಲ್ರಿ, ಅದನ್ನೀಗ ಇದ್ರೊಳಗ ಹಾಕೊಳ್ಳೋಣಂತ. ಹಾಕೊಂಡು ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡು ಎಲ್ಲ ಕರೆಕ್ಟಾಗಿ. ನೋಡ್ರಿ, ಇದ ಚಂದಾಗ ಮಿಕ್ಸ್ ಆಗ್ಬೇಕ. ಸ್ವಲ್ಪ ಒಂದ್ ಎರಡರಿಂದ ಮೂರ್ ನಿಮಿಷ ಕಡಿಮೆ ಫ್ಲೇಮ್ ಒಳಗ ಇದ ಗ್ಯಾಸ್ ಮೇಲೆ ಬೇಯ್ಲಿ. ನೋಡ್ರಿ, ಎಲ್ಲ ಬೆಂದಾದ್ಮೇಲೆ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬಂದೈತಿ. ಜೋಳದ ಹಿಟ್ಟಿನ ಉಪ್ಪಿಟ್ಟ ರೆಡಿ ಆಗೈತಿ. ಬರ್ ಹೆಂಗಿತ್ತಂದ್ರೆ ಇದನ್ನ ನಂದ ಸ್ಟೈಲ್ ಒಳಗ ಸರ್ವ್ ಮಾಡೋಣಂತ. ಸರ್ವ್ ಮಾಡಂತ್ರು ರೆಡಿ ಆಗೈತಿ ಜೋಳದ ಹಿಟ್ಟಿನ ಉಪ್ಪಿಟ್ಟು. ನೀವ್ ಯಾವತ್ತರ ತಿಂದಿದ್ರೇನ್ರಿ ಜೋಳದ ಹಿಟ್ಟಿಲಿ ಉಪ್ಪಿಟ್ಟು ಮಾಡ್ಕೊಂಡು? ನಾ ಸಣ್ಣಕ್ಕಿದ್ದಾಗ ನಮ್ಮ ಅಜ್ಜಿ ಊರಿಗೆ ಅದು ಹೋದಾಗ ಅವ್ರು ಮಾಡ್ಕೊಡ್ತಿದ್ರ. ಮತ್ತ ನಮ್ಮ ಮಮ್ಮಿ ಸಣ್ಣವ್ರಿದ್ದಾಗ ಡಬ್ಬಿಗೆ ಏನ್ರ ಮಾಡ್ಬೇಕಂತಂದ್ರ ಸ್ಕೂಲಿಗೆ ಹೋಗೋ ಮುಂದ ನಮ್ಮ ಅಜ್ಜಿ ಈ ಹಿಟ್ಟಿಲೆ ಉಪ್ಪಿಟ್ಟನ್ನ ಮಾಡ್ಕೊಡ್ತಿದ್ರಂತ. ಸೊ ಇದೆಲ್ಲ ಹಳೆ ಕಾಲದ ಮೆಮೊರೀಸ್. ಈ ಜೋಳದ ಹಿಟ್ಟಿನ ಉಪ್ಪಿಟ್ಟ ಬರ್ ಹೆಂಗಿತ್ತಂದ್ರೆ ಇನ್ಯಾಕ್ ತಡ ಮಾಡೋದು, ಟೇಸ್ಟ್ ಮಾಡೋಣಂತ. ವಾವ್, ಟೇಸ್ಟ್ ಅಂತೂ ಮಸ್ತ್ ಆಗೈತಿ. ಅಗದಿ ಹಿಂಗೊಂದ್ ಫ್ಲ್ಯಾಶ್ ಬ್ಯಾಕಿಗೆ ಹೋಗಿ ಬಂದಂಗ ಆತ್ ನನಗ. ಹಳೆ ನೆನಪುಗಳೆಲ್ಲ ಮರ ಕಳಿಸಿದವು. ಸೊ ನೀವು ಮನಿ ಒಳಗ ಒಂದ್ಸಲ ಟ್ರೈ ಮಾಡ್ರಿ ಜೋಳದ ಹಿಟ್ಟಿಲೆ ಉಪ್ಪಿಟ್ಟು. ಎಲ್ಲರಿಗೂ ಇಷ್ಟ ಆಕೈತಿ. ಹೆಲ್ತಿಗನು ಚಲೋ, ಹೆಲ್ದಿಯಾಗಿನೂ ಇರ್ತೈತಿ. ಹೆಲ್ದಿಯಾಗಿ ತಿನ್ರಿ, ಹೆಲ್ದಿಯಾಗಿ ಇರ್ರಿ. ಒಂದ್ಸಲ ಮನಿ ಒಳಗ ಜೋಳದ ಹಿಟ್ಟಿನ ಉಪ್ಪಿಟ್ಟನ್ನ ಟ್ರೈ ಮಾಡ್ರಿ. ಮತ್ ಹೆಂಗ್ ಅನ್ಸಿತ್ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರಿ ನೀವು, ಹೆಂಗ್ ಅನಸ್ ನಿಮ್ಗ? ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೀನಿ. ಮತ್ತೊಂದು ಹೊಸ ರೆಸಿಪಿ ಒಳಗ ಸಿಗೋಣಂತ. Until then, have a good day. Love you all. Bye, take care.